ಸುಮ್ಮನೆ ಒಂದು ಶೀರ್ಷಿಕೆ ಇಟ್ಕೊಂಡಿದ್ದೀವಿ. ಇದು ಒಂದು ಮತ್ತು ಎರಡು ಭಾಗ ಆಲ್ರೆಡಿ ಆಗಿದೆ, ಅದು ಗ್ರ್ಯಾಂಡ್ ಸಕ್ಸಸ್ ಆಗಿದೆ ತಮ್ಮೆಲ್ಲರ ಸಹಕಾರದಿಂದ. ಇದು ಮೂರನೇ ಸೀಸನ್ ಅಂತ, ಅಂದರೆ ಇದು ಮೂರನೇ season in the name of Vishnu ನೆನಪು ಅಂತ ಅಷ್ಟೇ ಸರ್, ಶೀರ್ಷಿಕೆ ಅಷ್ಟೇ. ಯಾಕೆಂದರೆ ನಾವು ವಿಷ್ಣುವರ್ಧನ್ ಸರ್ ಅವ್ರನ್ನ ನೆನೆಸ್ಕೊಳ್ಳೋಕ್ಕೋಸ್ಕರ ನೆನಪು ಅಂತ ಇಟ್ಕೊಂಡಿದ್ದೀವಿ. ಅವ್ರ ನೆನಪಲ್ಲಿ ನಾವು ಈ ಒಂದು ಮ್ಯೂಸಿಕಲ್ ನೈಟ್ನ ಅರೇಂಜ್ ಮಾಡಿದ್ದೀವಿ ಸರ್. ವಿಷ್ಣುವರ್ಧನ್ ಸರ್ ಅವರ ಎಲ್ಲ ಹಳೆ ಮತ್ತು ಹೊಸ ಚಲನಚಿತ್ರ ಗೀತೆಗಳ ಒಂದು ನಾವು ಇದನ್ನು ಸಮ್ಮಿಶ್ರ ಮಾಡಿ ಅದಕ್ಕೆ ನೃತ್ಯ ಹಾಗೂ ವಿಶೇಷವಾದ ಏನೋ ಒಂದು ಒಂದು ಸ್ಪೆಷಲ್ ಎಫೆಕ್ಟ್ಸ್ ಇವೆಲ್ಲ ಉಪಯೋಗಿಸಿ ವಿಭಿನ್ನವಾಗಿ ಮಾಡಿದ್ದೀವಿ. ದಯವಿಟ್ಟು ತಮ್ಮ ಕಡೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಚಾರ ಮಾಡಿಬಿಟ್ಟು ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ನಮ್ಮ ಮೂನ್ಲೈಟ್ ಎಂಟರ್ಟೈನರ್ಸ್ ಹಾಗೂ ರಾಗ ಕ್ರಿಯೇಟರ್ಸ್ ವತಿಯಿಂದ ತಮ್ಮೆಲ್ಲರಿಗೂ ನಮ್ಮ ಕೋರಿಕೆ ಸರ್. Thank you.
ಈ ಕಾರ್ಯಕ್ರಮ ಭಾನುವಾರ, ಇದೇ ಭಾನುವಾರ ಅಂದರೆ ನಾಳೆ ಇಪ್ಪತ್ತಾರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಗೆ ಜಗನ್ಮೋಹನ ಅರಮನೆ ಮೈಸೂರು ಈ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಆ, ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಆ, ಪ್ರಮುಖವಾಗಿ ಹಾಡುವಂಥ ಆ, ಗಾಯಕ ಗಾಯಕಿಯರು ಆ, ಸ್ಟ್ಯಾನ್ಲಿ ಪಾರ್ಕರ್, ಸ್ಟ್ಯಾನ್ಲಿ ಮರ್ಸರ್, ರಶ್ಮಿ ನಾರಾಯಣ್ ಹಾಗೂ ಆನಂದ್ ಶೆಟ್ಟಿ ಮತ್ತು ಹಿನ್ನೆಲೆ ಗಾಯಕಿಯಾಗಿ ಸಮನ್ವಿತಾ ಶರ್ಮಾ ಅವರು ಕೂಡ ಆ, ಹಾಡಲಿದ್ದಾರೆ. ಇನ್ನು ಇವರ ಜೊತೆಯಲ್ಲಿ ಹಲವಾರು ಆ, ಗಾಯಕ ಗಾಯಕಿಯರು ಹಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ನಲವತ್ತು ಹಾಡುಗಳನ್ನು ನಾವು ಹಾಡಿ ಈ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸಬೇಕಂತ ಇದ್ದೀವಿ. ದಯಮಾಡಿ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೇವೆ.